ಹಾಯ್, ಹಲೋ, ನಮಸ್ತೆ, welcome back my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಬೆಳಗ್ಗೆನೇ ಎದ್ದು ಬಾಗಿಲು ಕಸ ಎಲ್ಲ ಗುಡಿಸಿ, ಬಾಗಿಲು ತೊಳೆದು ರಂಗೋಲಿ ಹಾಕಾಗಿತ್ತು. ಇವಾಗ ಪಾತ್ರೆ ಎಲ್ಲ ತೊಳೆದಾಗಿತ್ತು, ಅದನ್ನೆಲ್ಲ ಒರೆಸಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೆ. ಹೆಣ್ಮಕ್ಳಿಗೆ ಮನೆ ಕೆಲಸ ಅಂದರೆ ಮಲ್ಟಿ ಟಾಸ್ಕ್ ಆಗಿರುತ್ತೆ. ಯಾಕಂದರೆ ಮಕ್ಕಳು ಚಿಕ್ಕವಿದ್ದರೆ, ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಅದನ್ನು ನೋಡ್ಕೋಬೇಕು, ಕೆಲ್ಸಕ್ಕೆ ಹೋಗೋ ಹಸ್ಬೆಂಡ್ ಇದ್ದರೆ ಅವ್ರಿಗೆ ಏನು ಬೇಕು ಬೇಡ ನೋಡ್ಕೋಬೇಕು, ಅತ್ತೆ ಮಾವ ಇದ್ದರೆ ಅವ್ರನ್ನೂ ನೋಡ್ಕೋಬೇಕು. ಹೀಗೆ ಎಲ್ಲ ಥರ ಕೆಲಸಗಳನ್ನು ಒಟ್ಟಿಗೆ ನಿಭಾಯಿಸಬೇಕಾಗುತ್ತೆ. ಅವ್ರಿಗೆ ಅಂತ ಟೈಮ್ ಅನ್ನೋದು ಸ್ವಲ್ಪ ಸಿಗೋದು ಕಡಿಮೆನೇ. ನಾವೊಂದು ಟೈಮ್ ಟೇಬಲ್ಲು ಅಂತ ಇಟ್ಕೊಂಡು ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ, ಇಂಥ ಟೈಮ್ಗೆ ಇಂಥ ಕೆಲಸ ಅಂತ ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳೋದ್ರಿಂದ ಕೆಲಸ ಆರಾಮನ ಮಾಡ್ಕೋಬೋದು. ಮತ್ತು ಬೇಗ ಏಳೋದ್ರಿಂದನೂ ಕೂಡ ನಾವು ಟೈಮ್ ಸೇವ್ ಆಗುತ್ತೆ. ಯಾಕಂದರೆ ಬೇಗ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡ್ರೆ ಬೇಗ ಕೆಲಸಗಳು ಆಗುತ್ತೆ. ಆಗ ನಮಗೆ ಎಕ್ಸ್ಟ್ರಾ ಉಳಿದಿರೋ ಟೈಮಲ್ಲಿ ನಾವೂ ಕೂಡ ಬೇರೆ ಕೆಲಸಗಳಿದ್ರೆ ಅದನ್ನು ಮುಗಿಸ್ಕೋಬೋದು. ಅದಲ್ಲದೆ ಬರೀ ವರ್ಕಿಂಗ್ ವಿಮೆನ್ ಆದರೆ ಬೆಳಗ್ಗೆ 9 ಗಂಟೆಯಿಂದ 5 ಗಂಟೆವರೆಗೆ ಹೊರ್ಗಡೆನೂ ಹೋಗಿ ದುಡಿತಾರೆ, ಮತ್ತು ಮನೆಗಳಲ್ಲೂ ಕೆಲಸಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ವರ್ಕಿಂಗ್ ವುಮೆನ್ ಅಷ್ಟೇ ಅಲ್ಲ, ಮನೆಯಲ್ಲಿ ಇದ್ದು ಅಂದರೆ ಈಗ ನಾವು ಹಳ್ಳೀಲಿರೋದ್ರಿಂದ ತೋಟ ಗದ್ದೆ ಅಲ್ಲಿ ಕೆಲಸ ಮಾಡುವಂಥ, ಅಂದರೆ ಬೆಳಗ್ಗೆ ಎದ್ದರೆ ಗದ್ದೆಗಳಿಗೆ ಕೆಲ್ಸಕ್ಕೆ ಬರ್ತಾರೆ, ಅವ್ರಿಗೆಲ್ಲ ತಿಂಡಿ ಮಾಡಬೇಕು, ಮಧ್ಯಾಹ್ನ ಊಟ ಮಾಡಬೇಕು. ಈ ರೀತಿ ಮಾಡುವಂಥ ಕೆಲಸಗಳು ಹೆಣ್ಮಕ್ಳಿಗಿರುತ್ತೆ ನಮ್ಮ ಹಳ್ಳಿ ಕಡೆ. ಅದು ಒಂದು ಮಲ್ಟಿ ಟಾಸ್ಕ್ ಆಗಿರುತ್ತೆ. ಯಾಕಂದರೆ ಮನೆಯಲ್ಲಿ ಫ್ಯಾಮಿಲಿನೂ ನೋಡಿಕೊಂಡು ಹೊರ್ಗಡೆ ಅದು ಬರುವಂಥ ಕೆಲಸಗಾರರಿಗೆ ಅಡುಗೆ ಊಟ ಎಲ್ಲನೂ ಮಾಡಿ ಅವ್ರಿಗೆ ಕೊಟ್ಟು ಕಳಿಸೋದು ಕೂಡ ಒಂದು ಮಲ್ಟಿ ಟಾಸ್ಕೇ ಅನ್ಬೋದು. ಆದ್ದರಿಂದ ಫ್ಯಾಮಿಲಿ ಮತ್ತು ಈ ರೀತಿ ಕೆಲಸಗಳನ್ನ ನಿಭಾಯಿಸ್ಕೊಳ್ಳೋದನ್ನ ಜಾಣತನದಿಂದ ನಾವು ಮಾಡ್ಕೊಳ್ಬೇಕು. ಒಂದು ಟೈಮ್ ಟೇಬಲ್ ಥರ ನಾವು ಏನೇ ಒಂದು ಕೆಲಸಗಳನ್ನ ಫಿಕ್ಸ್ ಮಾಡಿಕೊಂಡ್ರೆ ಆರಾಮಾಗಿ ಮಾಡ್ಕೋಬೋದು. ಅದರಿಂದ ನಮಗೆ ಟೈಮು ಸೇವ್ ಆಗುತ್ತೆ. ಅದಾದಮೇಲೆ ನಾನು ಇವಾಗ ಬೆಳಗ್ಗೆ ತಿಂಡಿ ಮಾಡೋಣ, ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಹೆಚ್ಚಿ ಇಡ್ತಾಯಿದ್ದೆ. ಚಾಪರಲ್ಲೇ ಹೆಚ್ಕೊಂಬಿಟ್ಟೆ. ಯಾಕಂದರೆ ಇದು ಈ ಚಾಪರ್ ತಂದಮೇಲೆ ನನಗೆ ಸ್ವಲ್ಪ ಕೆಲಸಗಳು ಈಸಿ ಆಗುತ್ತೆ ಏನಾರು ಕಟ್ ಮಾಡ್ಕೊಳ್ಳೋದಕ್ಕೆ. ಉಪ್ಪಿಟ್ಟಿಗೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ನಾನು ಚಪಾತಿ ಹಿಟ್ಟು ಕಲ್ಸ್ಕೊಳ್ಳೋಣ ಅಂತ ಇದರಲ್ಲೇ ಕಲ್ಸ್ಕೊತಾ ಇದ್ದೆ. ಆದರೆ ಇದು ಫಸ್ಟು ಚೆನ್ನಾಗೇ ಬಂತು. ಆಮೇಲೆ ಅದು ಸ್ವಲ್ಪ ನೀರಾಗಿ ಕಲ್ಸ್ಕೊರೆ ತೆಳಾಗೋಯ್ತು. ಅಂದರೆ ಇದ್ರಲ್ಲಿ ಚಪಾತಿ ಹಿಟ್ಟೇನು ಕಲ್ಸೋಕ್ಕಾಗಲ್ಲ, ಇದು ಚಪಾತಿ ಹಿಟ್ಟಿಗೆ ಯೂಸ್ ಅಲ್ಲ ಅಂತ ನನಗನ್ನಿಸ್ತು. ಹಂಗಾಗಿ ಆ ಹಿಟ್ಟ ತೆಗೆದಿಟ್ಬಿಟ್ಟು ನಾನೇನು ಮಾಡಿದೆ, ಸಪ್ರೇಟಾಗಿ ಇನ್ನು ಸ್ವಲ್ಪ ಹಿಟ್ಟಾಕಿ ಕಲಸಿ ಇಟ್ಕೊಂಡೆ. ಆಮೇಲೆ ತಿಂಡಿಗೆ ಉಪ್ಪಿಟ್ಟೆಲ್ಲ ಮಾಡಿ ಆಗಿತ್ತು. ಅದನ್ನು ಬಡಿಸಾದ್ಮೇಲೆ ನಾನು ಇವಾಗ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಒಣಮೆಣ್ಸಿಕಾಯಿ ಹಾಕಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಬೇಕು.
ಇದೆಲ್ಲ ಆದಮೇಲೆ ನಾನು ಇದಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತೀನಿ. ಬೀಟ್ರೋಟ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವು ಸ್ವೀಟ್ ಅಂಶ ಅಂತ ತಿನ್ನಲ್ಲ, ನಾನು ಎಷ್ಟೋ ಜನ ನೋಡಿದ್ದೀನಿ. ಆದರೆ ಬೀಟ್ರೋಟು ಕಣ್ಣಿಗೆ ಒಳ್ಳೆಯದು. ಈಗೆಲ್ಲ ABC juice ಅಂತ ಮಾಡ್ಕೊ ಕುಡಿತಾರೆ, ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಬೀಟ್ರೋಟ ವಾರಕ್ಕೆ ಒಂದು ಸಲನೋ ಇಲ್ಲ 15 ದಿವ್ಸಕ್ಕೆ ಒಂದು ಸಲ ತರಿಸ್ಕೊಂಡು ತಿನ್ನೋದ್ರಿಂದ ತುಂಬ ಯೂಸ್ಫುಲ್ಲು. ಈಗ ಈರುಳ್ಳಿ ಎಲ್ಲ ಹುರ್ಕೊಂಡಾದಮೇಲೆ ಬೀಟ್ರೋಟ್ನ ನಾನು ತುರಿದಿರೋದನ್ನು ಹಾಕೋತೀವಿ. ಕೆಲವು ಸಲ ಕಟ್ ಮಾಡಿಯೂ ಕೂಡ ಹಾಕಿ ಮಾಡ್ಕೋಬೋದು, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಕಾಯಿ ತುರಿನ ಹಾಕಿ ಹುರ್ಕೋತಾ ಇದ್ದೀನಿ ನಾನು. ಇದಕ್ಕೆ ಮೇಯ್ನಾಗಿ ನಾನು ಸಾಂಬಾರು ಪುಡಿ ಹಾಕ್ತೀನಿ. ಇದಕ್ಕೆ ಮೆಣಸಿನ್ಕಾಯಿ ಪುಡಿ ಹಾಕೋಬೋದು, ಇಲ್ಲ ಸಾಂಬಾರು ಪುಡಿ ಹಾಕ್ಬೋದು. ಹಾಕೊಂಡಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದು ಸ್ವೀಟ್ ಅಂಶ ಇರೋದ್ರಿಂದ ಬೀಟ್ರೋಟು, ಇದು ಸ್ವಲ್ಪ ಖಾರದ ಪುಡಿನೋ ಇಲ್ಲ ಸಾಂಬಾರು ಪುಡಿನ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗುತ್ತೆ ಮತ್ತು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಲ ಮಾಡ್ಕೊಂಡು ನೋಡಿ, ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇದನ್ನೆಲ್ಲ ಹುರಿದಾದ್ಮೇಲೆ ನಾನು ಸ್ವಲ್ಪ ನೀರಾಗಿ ಬೇಯಿಸ್ಕೊತಾ ಇದ್ದೀನಿ. ನಾವು ಅಷ್ಟೇ ಒಂದು ನಿನ್ನೆ ಇವತ್ತು ಏನು ಕೆಲಸಗಳು ಮಾಡ್ಕೊಬೇಕು ಅದನ್ನ ನಿನ್ನೆನೇ ನಾನು ಒಂದು ಮೈಂಡ್ಸೆಟ್ ಅಂತ ಇಟ್ಕೊಂಡಿದ್ದೀನಿ. ನಾಳೆಗೆ ಈ ಥರ ಅಂದರೆ ನಾವು ಹಳ್ಳೀಲಿರೋದ್ರಿಂದ ಒಂದು ದಿವಸ ನೀರು ಬರುತ್ತೆ, ಒಂದು ದಿವಸ ನೀರು ಬರೋಲ್ಲ ಅಂತ ಟೈಮಲ್ಲೆಲ್ಲ ನಾನು ಹೆಂಗೆ ಕೆಲಸಗಳನ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು ಆ ರೀತಿ ಮಾಡ್ಕೋತೀನಿ. ಏನಾದರೂ ರೆಸ್ಟಿದ್ದಾಗ ಬೇರೆ ಕೆಲಸಗಳಿದ್ರೆ ಅದನ್ನು ನಾನು ಮುಗಿಸ್ಕೋತೀನಿ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಬೀಟ್ರೋಟ್ ಪಲ್ಯಕ್ಕೆ. ಬೀಟ್ರೋಟ್ ಪಲ್ಯನೂ ಆಯಿತು, ಜೊತೆಗೆ ಅಂದರೆ ಸ್ವಲ್ಪ ಹಿಟ್ಟಾಕಿ ಕಲಸಿದ್ನೆಲ್ಲ ಒಂದು ಅದಕ್ಕೆ ತಂದು ಟ್ರಯಾಂಗಲ್ ಶೇಪಲ್ಲೇ ಒತ್ತಿದೆ. ಸ್ವಲ್ಪ ಹಿಟ್ಟು ಮೆತ್ತಗಾಗ್ಬಿಡ್ತು, ಗಟ್ಟಿಗೆ ಕಲ್ಸ್ಕೊಳಕ್ಕಾಗಲಿಲ್ಲ. ಹಂಗಾಗಿ ನಾನು ಇದನ್ನು ಏನೋ ಒಂದು ಇದು ವೇಸ್ಟ್ ಅಂತೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒತ್ತಿ ಬೀಟ್ರೋಟ್ ಪಲ್ಯ ಮತ್ತು ಚಪಾತಿನ ಮಾಡಿ ಆಗಿತ್ತು ನೋಡಿ. ಈ ರೀತಿ ಹಿಟ್ಟು ಸ್ವಲ್ಪ ಮೆತ್ತಗೆ ಆಗ್ಬಿಟ್ಟಿತ್ತು. ಈ ತಿಂಡಿ ಎಲ್ಲ ತಿಂದಾಗಿತ್ತು, ಊರಿಗೆ ಹೋಗ್ಬೇಕಿತ್ತು. ಯಾಕಂದರೆ ಹಬ್ಬ ಎಲ್ಲ ಮುಗಿಸ್ಕೊ ಬಂದಾದಮೇಲೆ ನಾವು ಮತ್ತೆ ನಾನೇನು ಊರಿಗೆ ಹೋಗ್ತಾ ಇರಲಿಲ್ಲ. ಒಂದೇ ಸಲ ರಜೆ ಎಲ್ಲ ಹಬ್ಬದಲ್ಲೇ ಕಳೆದೋಗಿದ್ದು. ಆದರೆ ಈಗ ಹುಡುಗರೆಲ್ಲ ಇನ್ನೂ ಊರಲ್ಲೇ ಇದ್ದರು. ನಮ್ಮೂರಲ್ಲಿ ಮೊರಾರ ಅಂತ ಮಾಡ್ತಾರೆ ಮಾರಮ್ಮನಿಗೆ. ಆ ಮೊರಾರಕ್ಕೆ ನಮ್ಮನೇಲಿ ಈ ಸಲ ಕರಿತಾಯಿದ್ರು ಫೋನ್ ಮಾಡಿ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೆ. ಆದರೆ ದೇವಸ್ಥಾನ ಕಡೆಯಿಂದ ಸ್ವಲ್ಪ ಜನ ಊಟಕ್ಕೆ ಬರ್ತಾರೆ, ಅಡುಗೆ ಎಲ್ಲ ಮಾಡಬೇಕು, ಮಟನ್ ಎಲ್ಲ ತಂದಿಟ್ಟಿದ್ದೀವಿ ಬಾ ಅಂತ ಕರಿತಾಯಿದ್ರು. ಹಂಗಾಗಿ ಹೊರಡೋಣ ಅಂತ ರೆಡಿ ಆಗ್ತಾಯಿದ್ದೆ. ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಆಗಿತ್ತಲ್ಲ, ದೀಪ ಎಲ್ಲ ಹಚ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀನಿ.
ಈಗ ನೋಡಿ, ದೀಪ ಎಲ್ಲ ಹಚ್ಚಾಗಿತ್ತು. ಇಲ್ಲಿ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾನು ಊರಿಗೆ ಹೊರಡ್ತಾ ಇದ್ದೆ. ಹೋಗಿ ಮತ್ತೆ ವಾಪಸ್ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಅಣ್ಣನೇ ಬಂದು ಪಿಕಪ್ ಮಾಡಿಕೊಂಡು ಕರ್ಕೊಂಡು ಹೋದರು. ಈಗ ಬಂದ ತಕ್ಷಣವೇ ಅಡುಗೆಗೆಲ್ಲ ಅವ್ರು ರೆಡಿ ಮಾಡಿ ಇಟ್ಟಿದ್ರು. ಹಂಗಾಗಿ ನಾನು ಹೋಗಿ ಪಟ ಪಟ ಅಂತ ಅಡುಗೆನ ಮಾಡೋಕ್ಕೆ ಶುರು ಮಾಡಿದೆ. ಇಲ್ಲಿ ನೋಡಿ, ಮಟನ್ ಎಲ್ಲ ತಂದಿಟ್ಟಿದ್ರು. ಅದಕ್ಕೆ ಮಟನ್ ಸಾಂಬಾರು ಪುಡಿ ಹಾಕಿ ಮತ್ತು ಈರುಳ್ಳಿ ಹಾಕಿ ರುಬ್ಕೊಂಡು ಒಗ್ಗರಣೆ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೆ. ನಾವು ಹೋಗೋಷ್ಟರಲ್ಲಿ ಮಟನ್ನು ಚಿಕನ್ ಎಲ್ಲ ತಗೊಬಂದು ಇಟ್ಟಿದ್ರು. ನೋಡಿ, ಇಲ್ಲಿ ಒಂದು 5 kg ಅಷ್ಟು ಮಟನ್ ಇತ್ತು. ಈಗ ಒಂದು ಕಡಾಯಿ ತಗೊಂಡು ಎಣ್ಣೆ ಹಾಕಿ ಫ್ರೈ ಮಾಡಿ ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹುರಿದಿದ್ದಕ್ಕೆ ಮಟನ್ ಹಾಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕನೇ ಯಾವಾಗಲೂ ಬಂದು ಏನೇ ಹಬ್ಬಗಳಾದರೂ ಅಡುಗೆ ಮಾಡೋದು. ನನಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಬಿಡು ಅಂದ್ಬಿಟ್ಟು ಈ ಸಲ ನಾನೇ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನೊಬ್ಬ ಅಕ್ಕ ಹೆಲ್ಪ್ ಮಾಡ್ತಾಯಿದ್ರು, ಮತ್ತು ನಮ್ಮ ಅತ್ತಿಗೆ ಖಾರ ಎಲ್ಲ ರುಬ್ಕೊಡ್ತಾಯಿದ್ರು. ಹಂಗಾಗಿ ನಾನು ಅಡುಗೆ ಅವ್ರು ಹೆಲ್ಪ್ ಮಾಡೋದ್ರಿಂದ ಬೇಗ ಬೇಗ ಅಡುಗೆ ಮಾಡೋದಕ್ಕೂ ಟೈಮ್ ಸರಿ ಹೋಯಿತು. ಈಗ ಮಟನೆಲ್ಲ ಹುರಿದಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಇನ್ನೊಂಚೂರು ಹಸಿ ವಾಸನೆವರೆಗೂ ಹುರ್ಕೋಬೇಕು. ಹುರಿದಾದ್ಮೇಲೆ ಈಗ ಮಟನ್ ಸಾಂಬಾರು ಪುಡಿ, ಈರುಳ್ಳಿ ಎಲ್ಲ ರುಬ್ಬಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರು ಗಟ್ಟಿ ಮಾಡಿದ್ರೆ ಚೆನ್ನಾಗಿರಲ್ಲ, ತೆಳ್ಳಗೆ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರೆಲ್ಲ ಮಾಡಿಕೊಟ್ಬಿಟ್ಟು ನಾನು ಚಿಕನ್ ಚಾಪ್ಸ್ ಮಾಡೋಣ ಅಂತ ಅದಕ್ಕೂ ಮಸಾಲೆನ ರೆಡಿ ಮಾಡಿಕೊಡ್ತಾಯಿದ್ದೆ. ಅಂದರೆ ದೇವರು ಯಾವ ವರ್ಷವೂ ಈ ಥರ ಇರಲಿಲ್ಲ, ಈ ವರ್ಷವೇ ಪೂಜೆ ಹೊರಕ್ಕೆ ಬೇರೆ ಊರಿಂದ ಹುಡುಗರುಗಳನ್ನೆಲ್ಲ ಕರೆಸಿದ್ರಂತೆ. ಹಂಗಾಗಿ ಅವ್ರಿಗೆಲ್ಲ ಅಡುಗೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನು ಬರೇಳ್ಕೊಂಡಿದ್ರು. ಹಂಗಾಗಿ ಅಡುಗೆ ಮಾಡ್ತಾಯಿದ್ವಿ ಅಷ್ಟೇ. ನೋಡಿ, ಈಗ ಮಟನ್ ಸಾಂಬಾರು ರೆಡಿ ಆಯಿತು. ಒಂದು ಅದಕ್ಕೆ ನಾನು ಮಾಡಿದ್ದು ಹೆಂಗಿರುತ್ತೋ ಅಂದ್ಕೊಂಡಿದ್ದೆ, ಟೇಸ್ಟ್ ಚೆನ್ನಾಗಿತ್ತು. ನನಗೂ ಒಂದು ಕಲ್ತಂಗಾಯಿತು. ಇದು ಮಟನ್ ಸಾಂಬಾರು ಮಾಡೆಲ್ಲ ಆದಮೇಲೆ ಈಗ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೆ. ನಾನು ಎಲ್ಲ ತಿರುಗಿ ಕೊಟ್ಟೆ. ಅಕ್ಕ ಮುದ್ದೆ ಎಲ್ಲ ಕಟ್ಕೋತಾ ಇದ್ರು. ಈಗೆಲ್ಲ ಚೆನ್ನಾಗಿ ಮುದ್ದೆ ಗಂಟಿಲ್ದಂಗೆ ಎಲ್ಲ ಹೊಂದ್ಸ್ಕೊಟ್ಟಿದ್ದೀನಿ. ನೋಡಿ, ಬೇಯಕ್ಕಿಟ್ಟಿದೆ. ಈಗ ಮುದ್ದೆನೂ ರೆಡಿ ಆಯಿತು. ಇಲ್ಲಿ ಒಂದು 20-25 ಜನಕ್ಕಷ್ಟು ಅಡುಗೆ ಮಾಡಿದ್ವಿ ನಾವು. ಅಡುಗೆ ಎಲ್ಲ ಮಾಡಾದಮೇಲೆ ಆ ಕಡೆಯಿಂದ ದೇವ್ರ ಮೆರವಣಿಗೆ ಬಂತು. ಯಾಕಂದರೆ ಕರಗ ಹೆಚ್ಚಿಸ್ತಾರಂತೆ, ಹಂಗಾಗಿ ಆ ಕಡೆ ದೇವ್ರ ಮೆರವಣಿಗೆ ತಗೊಬಂದು ಇದು ಊರೆಲ್ಲ ಮೆರವಣಿಗೆ ಮಾಡ್ಕೊಬಂದು ಊರಾಚೆ ಪಟ್ಲದಮ್ಮ ದೇವಸ್ಥಾನ ಇದೆ, ಅಲ್ಲಿ ಈ ಕರಗನ ಪೂಜೆ ಮಾಡಿ ಇಳಿಸ್ತಾರಂತೆ. ಅದನ್ನು ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ.
ನೋಡಿ, ಈ ದೇವಸ್ಥಾನದ ಹತ್ರ ತಂದು ಕರಗ ಇಳಿಸಿ ಪೂಜೆ ಎಲ್ಲ ಮಾಡಿ ಅದು ಹೆಚ್ಚಿಸೋದು ಅಂತಂತಾರೆ. ಅವತ್ತು ಇನ್ನೂ ಗ್ರ್ಯಾಂಡಾಗಿ ರೆಡಿ ಮಾಡಿದ್ರು. ಇವತ್ತು ಸಿಂಪಲಾಗಿ ಇದು ರೆಡಿ ಮಾಡಿದ್ದಾರೆ. ಇದಾದಮೇಲೆ ನಾವು ಊಟಕ್ಕೆಲ್ಲ ಬಂದರು, ಊಟ ಎಲ್ಲ ಬಡಿಸ್ತಾ ಇದ್ದೆ. ಫಸ್ಟು ಒಂದಷ್ಟು ಜನ ಊಟ ಮಾಡ್ಕೊಂಡು ಹೋದರು. ಇವಾಗ ಸ್ವಲ್ಪ ಜನ ಬಂದಿದ್ದರು. ಇದೊಂದು ಮಾತ್ರ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲೆ ಪೂಜೆ ಕೊಡೋಣ ಅಂತ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿದೆ. ಯಾಕಂದರೆ ಆ ಕಡೆಯಿಂದ ಊರೆಲ್ಲ ಪೂಜೆ ಕಟ್ಕೊಂಡು ಮೆರವಣಿಗೆ ಮಾಡಿಕೊಂಡು ತಗೊಂಬರ್ತಾಯಿದ್ರು. ಹಂಗಾಗಿ ಅವ್ರಿಗೆ ನಾವು ಪೂಜೆ ಕೊಡೋಣ ಅಂತ ಅಂದ್ಬಿಟ್ಟು ಆ ಕಡೆ ಅಂದರೆ ಫಸ್ಟ್ ನಮ್ಮ ಮನೆ ಇರೋದ್ರಿಂದ ಆ ಕಡೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬರ್ತೀವಿ ಅಂತ ಹೋಗಿದ್ರು.
ಈಗ ಎಲ್ಲ ನೋಡಿ ನಾವು ಮಲಗೋಷ್ಟರಲ್ಲಿ 12 ಗಂಟೆ ಆಗಿತ್ತು. ಆಮೇಲೆ ಬೆಳಗಿನ ತಿಂಡಿಗೆ ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡೋದಾಗ ತಿನ್ನೋರು ರೊಟ್ಟಿ ತಿಂದರು. ಆಮೇಲೆ ಬಿರಿಯಾನಿ ಮಾಡೋಣ ಅಂತ ನೆನ್ನೆನೇ ಸ್ವಲ್ಪ ಚಿಕನ್ನ ಹುರಿದು ಎತ್ತಿಟ್ಟಿದ್ದೆ. ಹಂಗಾಗಿ ಬೆಳಗ್ಗೆನೇ ತಿಂಡಿಗೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಈಗ ಒಂದು ತಪ್ಪಲೆಗೆ ನಾನು ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗನ್ನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಪಲಾವ್ ಎಲೆನೂ ಹಾಕಾಯಿತು. ಇದನ್ನು ಒಗ್ಗರಣೆ ಮಾಡಿಕೊಂಡು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಿಂಗೆ ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾನು ಇದಕ್ಕೆ ಚಿಕನ್ನ ಹಾಕ್ತಾಯಿದ್ದೀನಿ. ಚಿಕನ್ ಏನು ಹುರಿಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ನೆನ್ನೆನೇ ಸ್ವಲ್ಪ ಹುರಿದಿಟ್ಟಿದೆ. ಈಗ ಇದಕ್ಕೆ ಟೊಮೊಟೊ ಸೇರಿಸ್ಕೊಂಡು ಧನಿಯಾ ಪುಡಿ, ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ನೆನ್ನೆನೇ ಹಾಕಿದ್ರಿಂದ ನಾನು ಇದಕ್ಕೆ ಅರಿಶಿನ ಪುಡಿ ಹಾಕಿಲ್ಲ. ಈಗ ನನ್ನೇ ಎಕ್ಸಾಂಪಲ್ ತೊಗೊಂಡ್ರು ಈಗ ನಾನು ಮಾಡೋ ಕೆಲಸನೂ ಮಲ್ಟಿ ಟಾಸ್ಕ್ ಐತೆ. ಯಾಕಂದರೆ ಊರಲ್ಲಿ ಕೆಲಸ ಎಲ್ಲ ಮುಗಿಸ್ಬಂದು ಇಲ್ಲಿ ಬಂದು ಅಡುಗೆ ಮಾಡಿ ಇದ್ರ ಬೆಳಗ್ಗೆ ಇದೇ ಥರ ತಾನೇ ಲೈಫಲ್ಲಿ ಹೆಣ್ಮಕ್ಳು ಯಾವುದೇ ಕೆಲಸ ಆದರೂ ಮಲ್ಟಿ ಟಾಸ್ಕಾಗಿ ಮಾಡೋದು ಅಂತ ನನಗೆ ಅನಿಸ್ತಾಯಿತ್ತು. ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ನಿಮ್ಗೆ ಕಮೆಂಟ್ ಮಾಡಿ ಹೇಳಿ. ಈಗ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಮಸಾಲೆ ಮಿಕ್ಸ್ ಆಗೋವರೆಗೂ ಬೇಯಿಸ್ಕೋಬೇಕು.
ಇದೆಲ್ಲ ಮಿಕ್ಸ್ ಆದಮೇಲೆ ತೆಂಗಿನಕಾಯಿ ಹಾಲು ಹಾಕತ್ತಾ ಇದ್ದೀನಿ. ನಾನು ತೆಂಗಿನಕಾಯಿನ ರುಬ್ಬಿಟ್ಟು ಹಾಲು ತೆಗೆದಿಟ್ಕೊಂಡಿದ್ದೆ, ಹಂಗಾಗಿ ಇದಕ್ಕೆ ಹಾಲು ಹಾಕೋತಾ ಇದ್ದೀನಿ. 3 ಗ್ಲಾಸ್ ಅಕ್ಕಿಗೆ 5 ಲೋಟ ನೀರು, ಅಂದರೆ ಹಾಲು ಸೇರಿಸಿ ಮಿಕ್ಸ್ ಮಾಡಿ 5 ಲೋಟ ಹಾಕೋತಾ ಇದ್ದೀನಿ. ಯಾಕಂದ್ರೆ ತೆಂಗಿನಕಾಯಿ ಹಾಲು ಹಾಕಿ ಬಿರಿಯಾನಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ತೆಂಗಿನಕಾಯಿ ಹಾಲು ಹಾಕಿ ಮಾಡ್ತಾಯಿದ್ದೆ. ಅಂದರೆ ನಾನು ಒಂದು ನಾಲ್ಕೈದು ಥರ ಬಿರಿಯಾನಿ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಹಂಗಾಗಿ ಒಂದೊಂದು ಸಲ ಒಂದೊಂದು ಥರ ಟ್ರೈ ಮಾಡ್ತಾನೆ ಇರ್ತೀನಿ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ತಾಯಿದ್ದೆ. ಇದು ಚೆನ್ನಾಗಿ ಕುದಿಸ್ಕೊಬೇಕು, ಯಾಕಂದರೆ ಚಿಕನ್ ಬೇಯಬೇಕಲ್ಲ. ಇವಾಗ ಚಿಕನ್ ಅಂದರೆ ಸ್ವಲ್ಪ ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ನಾನು ಅಕ್ಕಿನ ಫಸ್ಟೇ ತೊಳೆದಿಟ್ಕೊಂಡಿದ್ದೆ. ಹಂಗಾಗಿ ಇವಾಗ ಅಕ್ಕಿ ಹಾಕಿ ತಿರುಗಿಸ್ತಾ ಇದ್ದೀನಿ. ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತಳ ಹಿಡಿದಂಗೆ ಸಣ್ಣ ಉರಿಲೇ ಬೇಯಿಸ್ಕೊಂಡ್ರೆ ಬಿರಿಯಾನಿ ಆಗುತ್ತೆ. ಮತ್ತು ತಲೆ ಮಾಂಸನೂ ಮಾಡಿದ್ದೆ, ಆ ರೆಸಿಪಿ ನಾನೇನು ಇಲ್ಲಿ ಶೇರ್ ಮಾಡಿಲ್ಲ. ಬಿರಿಯಾನಿ ಅಂತೂ ತೆಂಗಿನಕಾಯಿ ಹಾಲು ಹಾಕಿರೋದ್ರಿಂದ ಟೇಸ್ಟ್ ಚೆನ್ನಾಗಿತ್ತು. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟು ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you.